ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಇದು ಕೇವಲ ಸಂಸತ್ತಿನ ಗದ್ದಲವೇ ಅಥವಾ ಪ್ರಧಾನಮಂತ್ರಿಯ ಭದ್ರತೆಗೂ ಸವಾಲಾಗುವಷ್ಟು ಗಂಭೀರ ಸ್ಥಿತಿಯೇ? ದೇಶದ ಅತ್ಯುನ್ನತ ಸದನದಲ್ಲಿ ಪ್ರಧಾನಿ ಭಾಷಣ ಮಾಡಬೇಕಾಗಿರುವಂತ ಕ್ಷಣದಲ್ಲಿ ಏನಾಯ್ತು ಅಂತ ಮೋದಿ ಸದನಕ್ಕೆ ಬರ್ಲಿಲ್ಲ? ಮಹಿಳಾ ಸಂಸದರು ಯಾಕೆ ಸದನದ ಬಾವಿಯಿಂದ ನೇರವಾಗಿ ಪ್ರಧಾನಿಯ ಕುರ್ಚಿಯವರೆಗೆ ಸಾಗಿದ್ರು? ಇದು ಪ್ರತಿಭಟನೆಯ ಮಿತಿಯೇ ಅಥವಾ ರಾಜಕೀಯ ಗಡಿ ದಾಟಿದ ಅಪಾಯಕಾರಿ ನಡೆನಾ? ಲೋಕಸಭೆ ಸ್ಪೀಕರ್ ಯಾಕೆ ಸ್ವತಃ ಪ್ರಧಾನಿಗೆ ಸದನಕ್ಕೆ ಬರಬೇಡಿ ಅಂತ ಸಲಹೆಯನ್ನ ಕೊಟ್ರು? ಅನಿರೀಕ್ಷಿತ ಕೃತ್ಯಕ್ಕೆ ಸಜ್ಜಾಗಿದ್ದರು ಅನ್ನೋ ಸ್ಪೀಕರ್ ಹೇಳಿಕೆಯ ಅರ್ಥ ಏನು? ಸಂಸತ್ತಿನ ಇತಿಹಾಸದಲ್ಲಿ ಇಂತಹ ಘಟನೆ ಈ ಹಿಂದೆ ನಡೆದಿತ್ತಾ? ಇದು ಕೇವಲ ರಾಜಕೀಯ ಆರೋಪ ಪ್ರತ್ಯಾರೋಪವೇ ಅಥವಾ ದೇಶದ ಪ್ರಜಾಪ್ರಭುತ್ವಕ್ಕೆ ಎಚ್ಚರಿಕೆಯ ಸಂಕೇತವೇ? ಎಲ್ಲವನ್ನು ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ ಇವತ್ತಿನ Special Report ನಲ್ಲಿ.
ಪ್ರಜಾಪ್ರಭುತ್ವದ ಅತ್ಯುನ್ನತ ವೇದಿಕೆಯಾದ ಸಂಸತ್ತು ಮಾತಿನ ಯುದ್ಧಕ್ಕೆ ಸಾಕ್ಷಿಯಾಗಿರುವುದು ಹೊಸದೇನಲ್ಲ. ಆದ್ರೆ ಬುಧವಾರ ಲೋಕಸಭೆಯಲ್ಲಿ ನಡೆದ ಘಟನೆ ಕೇವಲ ರಾಜಕೀಯ ಗದ್ದಲವಲ್ಲ, ಅದು ದೇಶದ ಪ್ರಜಾಪ್ರಭುತ್ವದ ಸಂಪ್ರದಾಯಗಳನ್ನೇ ಪ್ರಶ್ನಿಸುವ ಹಂತಕ್ಕೆ ತಲುಪಿತ್ತು. ಬಜೆಟ್ ಅಧಿವೇಶನದ ವೇಳೆ ಸರ್ಕಾರ ಮತ್ತು ವಿರೋಧ ಪಕ್ಷಗಳ ನಡುವಿನ ಘರ್ಷಣೆ ದಿನೇ ದಿನೇ ತೀವ್ರಗೊಳ್ಳುತ್ತಿದ್ದ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಲೋಕಸಭೆ ಭಾಷಣ ಕೊನೆಯ ಕ್ಷಣದಲ್ಲಿ ಮುಂದೂಡಲ್ಪಟ್ಟದ್ದು ಅನೇಕ ಅನುಮಾನಗಳಿಗೆ ಕಾರಣವಾಗಿದೆ. ಇದು ಸಾಮಾನ್ಯ ಪ್ರತಿಭಟನೆಯೇ ಅಥವಾ ಸಂಸತ್ತಿನೊಳಗೆ ಎಂದಿಗೂ ಕಾಣದ ಅಪಾಯಕಾರಿ ಸ್ಥಿತಿಯ ಸೂಚನೆಯೇ? ಸಂಸತ್ತಿನ ಸಂಪ್ರದಾಯದಂತೆ ರಾಷ್ಟ್ರಪತಿಗಳ ವಂದನಾ ನಿರ್ಣಯದ ಚರ್ಚೆಯ ಅಂತ್ಯದಲ್ಲಿ ಪ್ರಧಾನಮಂತ್ರಿ ಸರ್ಕಾರದ ಪರವಾಗಿ ಉತ್ತರ ನೀಡಬೇಕು. ಅದರಂತೆ ಬುಧವಾರ ಮಧ್ಯಾಹ್ನ ಪ್ರಧಾನಿ ಮೋದಿ ಭಾಷಣ ಮಾಡಲು ಸಿದ್ಧರಾಗಿದ್ರು. ಆದರೆ ಕಲಾಪ ಆರಂಭವಾದ ಕ್ಷಣದಿಂದಲೇ ವಿರೋಧ ಪಕ್ಷದ ಸದಸ್ಯರು ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟು ಸದನದ ಬಾವಿಗಿಳಿದು ಪ್ರತಿಭಟನೆ ಆರಂಭಿಸಿದ್ರು. ಘೋಷಣೆಗಳು, ಕೂಗು, ಗದ್ದಲದ ನಡುವೆ ಸದನದ ವಾತಾವರಣ ಸಂಪೂರ್ಣ ಅಶಾಂತವಾಯಿತು. ಈ ಹಿನ್ನೆಲೆಯಲ್ಲಿ ಪ್ರಧಾನಿ ಸದನಕ್ಕೆ ಪ್ರವೇಶಿಸುವುದೇ ಅಸಾಧ್ಯವಾಯಿತು ಎಂದು ಬಿಜೆಪಿ ಸಂಸದ ಮನೋಜ್ ತಿವಾರಿ ತಿಳಿಸಿದ್ದಾರೆ. ಘಟನೆ ಇಲ್ಲಿ ನಿಂತಿಲ್ಲ. ವಿರೋಧ ಪಕ್ಷದ ಹಲವಾರು ಮಹಿಳಾ ಸಂಸದರು ಸದನದ ಬಾವಿಯಿಂದ ನೇರವಾಗಿ ಪ್ರಧಾನಿ ನರೇಂದ್ರ ಮೋದಿ ಕುಳಿತುಕೊಳ್ಳುವ ಆಸನದ ಕಡೆಗೆ ಸಾಗಿದ್ರು. ತಮ್ಮ ಸ್ಥಾನಗಳಿಗೆ ಮರಳುವಂತೆ ಹಿರಿಯ ಸಚಿವರು ಮಾಡಿದ ಮನವಿಯನ್ನು ಅವರು ನಿರ್ಲಕ್ಷಿಸಿದ್ರು. ಪ್ರಧಾನಿ ಕುರ್ಚಿಯ ಸುತ್ತ ದೊಡ್ಡ ಗದ್ದಲ ಉಂಟಾಯಿತು.
ಆಕ್ರಮಣಕಾರಿ ವರ್ತನೆ, ಉಗ್ರ ಘೋಷಣೆಗಳು ಪರಿಸ್ಥಿತಿಯನ್ನು ಇನ್ನಷ್ಟು ಉದ್ವಿಗ್ನಗೊಳಿಸಿದ್ವು. ಈ ಹಂತದಲ್ಲಿ ಕೇವಲ ರಾಜಕೀಯ ಗದ್ದಲವಲ್ಲ, ಗಂಭೀರ ಭದ್ರತಾ ಕಾಳಜಿಯ ಪ್ರಶ್ನೆಯೇ ಎದುರಾಯಿತು ಎಂದು ಮನೋಜ್ ತಿವಾರಿ ಆರೋಪಿಸಿದ್ದಾರೆ. ಪ್ರಧಾನಿಯ ಆಸನದ ಬಳಿ ಸೃಷ್ಟಿಯಾದ ಈ ಅಶಾಂತಿಯ ಉದ್ದೇಶವೇನು ಎಂಬ ಪ್ರಶ್ನೆ ಸಹಜವಾಗಿ ಮೂಡುತ್ತದೆ. ಮಹಿಳಾ ಸಂಸದರು ನೇರವಾಗಿ ಪ್ರಧಾನಿ ಕುರ್ಚಿಯತ್ತ ಸಾಗಬೇಕಾದ ಅಗತ್ಯ ಏನಿತ್ತು? ಇದು ಕೇವಲ ಒತ್ತಡ ತಂತ್ರವೇ ಅಥವಾ ಪ್ರದರ್ಶನಾತ್ಮಕ ರಾಜಕೀಯವೇ ಅಥವಾ ಪರಿಸ್ಥಿತಿ ನಿಯಂತ್ರಣ ತಪ್ಪುವ ಹಂತಕ್ಕೆ ಉದ್ದೇಶಪೂರ್ವಕವಾಗಿ ತಳ್ಳಲಾಗಿತ್ತೆ ಎಂಬ ಅನುಮಾನಗಳು ತಲೆದೂರಿವೆ. ಈ ಗದ್ದಲದ ವೇಳೆ ಪ್ರಧಾನಿ Narendra Modi, ಗೃಹ ಸಚಿವ ಅಮಿತ್ ಶಾ ಮತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸದನದಲ್ಲಿರಲಿಲ್ಲ ಎನ್ನುವ ವರದಿ ಈ ಅನುಮಾನಗಳನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತದೆ. ಇದೇ ಸಮಯದಲ್ಲಿ ವಿರೋಧ ಪಕ್ಷದ ಮಹಿಳಾ ಸಂಸದರ ಗುಂಪೊಂದು ಬಿಜೆಪಿ ಸಂಸದ ನಿಶಿಕಾಂತ್ ದುಬೆ ಅವರನ್ನು ಎದುರಿಸಿತ್ತು. ಜ್ಯೋತಿ ಮಣಿ, ವರ್ಷಾ ಗಾಯಕ್ವಾಡ್ ಸೇರಿದಂತೆ ಹಲವರು ದುಬೆ ಕಡೆಗೆ ಸಾಗಿದ ಪರಿಣಾಮ ಬಿಸಿ ಮಾತಿನ ಚಕಮಕಿ ನಡೆಯಿತು. ಇದಕ್ಕೆ ತಿರುಗೇಟು ನೀಡುವಂತೆ ಬಿಜೆಪಿ ಮಹಿಳಾ ಸಂಸದರು ಮುಂದೆ ಬಂದ್ರು. ಸದನದೊಳಗೆ ಮಾತಿನ ಯುದ್ಧ ದೈಹಿಕ ಮುಖಾಮುಖಿಯ ಹಂತಕ್ಕೆ ಹೋಗುವ ಸಾಧ್ಯತೆಯು ಕಾಣಿಸಿಕೊಂಡಿತ್ತು. ಈ ಎಲ್ಲಾ ಬೆಳವಣಿಗೆಗಳು ಲೋಕಸಭೆಯ ಘನತೆಗೆ ಧಕ್ಕೆಯಾಗುವ ಮಟ್ಟಕ್ಕೆ ತಲುಪಿದ್ದವು. ಈ ಘಟನೆಯನ್ನು ಇನ್ನಷ್ಟು ಗಂಭೀರಗೊಳಿಸಿದ್ದು ಲೋಕಸಭೆ ಸ್ಪೀಕರ್ Om Birla ನೀಡಿದ ಹೇಳಿಕೆ. ಅವರು ಬುಧವಾರ ನಡೆದ ಘಟನೆ ಸಂಸತ್ತಿನ ಇತಿಹಾಸದಲ್ಲೇ ಒಂದು ಕಪ್ಪು ಚುಕ್ಕೆ ಎಂದು ಹೇಳಿದ್ದರಲ್ಲದೆ, ಕಾಂಗ್ರೆಸ್ನ ಕೆಲ ಸದಸ್ಯರು ಪ್ರಧಾನಿ ಕುಳಿತುಕೊಳ್ಳುವ ಸ್ಥಳದ ಬಳಿ ಅನಿರೀಕ್ಷಿತ ಕೃತ್ಯಕ್ಕೆ ಸಜ್ಜಾಗಿದ್ದರು ಎಂಬ ಖಚಿತ ಮಾಹಿತಿ ನನ್ನ ಬಳಿ ಇತ್ತು ಎಂದು ಸ್ಪಷ್ಟಪಡಿಸಿದ್ರು. ಒಂದು ವೇಳೆ ಅಂಥ ಘಟನೆ ನಡೆದಿದ್ರೆ ದೇಶದ ಪ್ರಜಾಪ್ರಭುತ್ವದ ಸಂಪ್ರದಾಯಗಳು ಚೂರು ಚೂರಾಗುತ್ತಿತ್ತೆ ಎಂದು ಅವರು ಎಚ್ಚರಿಸಿದ್ರು. ಈ ಕಾರಣದಿಂದಲೇ ಸ್ಪೀಕರ್ ಆಗಿ ನಾನು ಪ್ರಧಾನಿಗೆ ಸದನಕ್ಕೆ ಆಗಮಿಸುವಂತೆ ಸಲಹೆ ನೀಡಿದೆ ಎಂದು Om Birla ಹೇಳಿದ್ದಾರೆ. ಸಂಸತ್ತಿನ ಇತಿಹಾಸದಲ್ಲಿ ಸ್ಪೀಕರ್ ಸ್ವತಃ ಪ್ರಧಾನಿಗೆ ಸದನಕ್ಕೆ ಬರಬೇಡಿ ಎಂದು ಸೂಚಿಸಿರುವುದು ಅತ್ಯಂತ ಅಪರೂಪದ ಘಟನೆ. ಅಷ್ಟೇ ಅಲ್ಲ, ತಮ್ಮ ಸಲಹೆಯನ್ನು ಒಪ್ಪಿಕೊಂಡು ಸದನದ ಘನತೆ ಕಾಪಾಡಲು ಸಹಕರಿಸಿದ್ದಕ್ಕಾಗಿ ಪ್ರಧಾನಿಗೆ ಅಭಿನಂದನೆ ಸಲ್ಲಿಸಿರುವುದು ಪರಿಸ್ಥಿತಿಯ ಗಂಭೀರತೆಯನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಈ ಎಲ್ಲಾ ಬೆಳವಣಿಗೆಗಳ ನಂತರ Rajya Sabha ಯಲ್ಲಿ ಪ್ರಧಾನಿ Narendra Modi ಕಾಂಗ್ರೆಸ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ರು.
ಮೊಹಬ್ಬತ್ ಕಿ ದುಕಾನ್ ಬಗ್ಗೆ ಮಾತನಾಡುವವರು ಮೋದಿಯ ಸಮಾಧಿ ತೋಡುತ್ತೇವೆ ಎಂದು ಘೋಷಣೆ ಕೂಗುತ್ತಿದ್ದಾರೆ ಎಂದು ಅವರು ಹೇಳಿದ್ರು. ಅವರು ಎಂದಿಗೂ ನನ್ನ ಸಮಾಧಿ ತೋಡಲು ಸಾಧ್ಯವಿಲ್ಲ ಎಂದು ಪ್ರತಿಕ್ರಿಯಿಸಿದ್ರು. ನನ್ನಂತಹ ಬಡವ ಪ್ರಧಾನಿಯನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವಾಗದೆ ಕಾಂಗ್ರೆಸ್ನವರು ಪ್ರತಿದಿನ ನನ್ನನ್ನು ನಿಂದಿಸುತ್ತಾರೆ. ನಾನು ಪ್ರತಿದಿನ 2 ಕಿಲೋ ಬೈಗುಳ ತಿನ್ನುತ್ತೇನೆ, ಅದೇ ನನ್ನ ಆರೋಗ್ಯದ ಗುಟ್ಟು ಎಂದು ವ್ಯಂಗ್ಯವಾಡಿದ್ರು. ಖರ್ಗೆ ಅವರ ವಯಸ್ಸನ್ನು ಪರಿಗಣಿಸಿ ಅವರು ಆರಾಮವಾಗಿ ಕುಳಿತು ಘೋಷಣೆ ಕೂಗಲು ಅವಕಾಶ ನೀಡಬೇಕು ಎಂದು ಸಭಾಪತಿಗಳಿಗೆ ಮನವಿ ಮಾಡಿದ ಮೋದಿ, ಅವರ ಹಿಂದೆ ಯುವಕರು ಇದ್ದಾರೆ ಎಂಬ ಮಾತಿನ ಮೂಲಕ ಕಾಂಗ್ರೆಸ್ನ ಒಳ ರಾಜಕೀಯವನ್ನು ಚಾಟಿ ಬೀಸಿದ್ರು. ಕಾಂಗ್ರೆಸ್ ಎಂದಿಗೂ ಸ್ಟಾರ್ಟ್ಅಪ್ ಸಂಸ್ಕೃತಿಯನ್ನು ಉತ್ತೇಜಿಸಿಲ್ಲ. ತಮ್ಮದೇ ಮನೆಯ ಸ್ಟಾರ್ಟ್ಅಪ್ ಅನ್ನೇ ಮೇಲೆತ್ತಲಾಗದ ಸ್ಥಿತಿಯಲ್ಲಿದ್ದಾರೆ ಎಂಬ ಹೇಳಿಕೆ ರಾಜಕೀಯ ವಲಯದಲ್ಲಿ ಹೊಸ ಚರ್ಚೆಗೆ ಕಾರಣವಾಯಿತು. ಒಟ್ನಲ್ಲಿ ಬುಧವಾರ ಲೋಕಸಭೆಯಲ್ಲಿ ನಡೆದ ಘಟನೆ ಕೇವಲ ಒಂದು ದಿನದ ಗದ್ದಲವಲ್ಲ, ಅದು ಸಂಸತ್ತಿನೊಳಗಿನ ರಾಜಕೀಯ ಸಂಸ್ಕೃತಿ ಯಾವ ದಿಕ್ಕಿಗೆ ಸಾಗುತ್ತಿದೆ ಎಂಬುದನ್ನು ತೋರಿಸುವ ಕನ್ನಡಿ. ಪ್ರತಿಭಟನೆ ಮತ್ತು ಅರಾಜಕತೆ ನಡುವಿನ ಗಡಿ ಎಲ್ಲಿ ಅಂತ್ಯವಾಗುತ್ತದೆ ಎಂಬ ಪ್ರಶ್ನೆಯನ್ನು ಇದು ಎತ್ತಿದೆ. ಪ್ರಧಾನಿಯ ಭದ್ರತೆ, ಸದನದ ಘನತೆ ಮತ್ತು ಪ್ರಜಾಪ್ರಭುತ್ವದ ಸಂಪ್ರದಾಯಗಳು ರಾಜಕೀಯ ಹೋರಾಟದ ಬಲಿಯಾಗಬಾರದೆಂಬ ಎಚ್ಚರಿಕೆಯನ್ನು ಈ ಘಟನೆ ನೀಡಿದೆ. ಇನ್ನು ಮುಂದೆ ಇಂಥ ಘಟನೆಗಳು ಮರುಕಳಿಸಬಹುದೇ? ರಾಜಕೀಯ ಭಿನ್ನಾಭಿಪ್ರಾಯಗಳು ಸಂಸತ್ತಿನ ಮೇರೆಯನ್ನು ಮೆರೆಸುವ ಹಂತಕ್ಕೆ ಹೋಗುತ್ತಿವೆಯೇ? ಅಥವಾ ಈ ಘಟನೆ ಎಲ್ಲಾ ಪಕ್ಷಗಳಿಗೆ ಪಾಠವಾಗುತ್ತಿದೆಯೇ? ಉತ್ತರ ಕಾಲವೇ ಹೇಳಬೇಕು. ಆದ್ರೆ ಒಂದು ಸಂಗತಿ ಮಾತ್ರ ನಿಶ್ಚಿತ. ಬುಧವಾರದ ಲೋಕಸಭೆ ಘಟನೆ ಭಾರತದ ಸಂಸತ್ತಿನ ಇತಿಹಾಸದಲ್ಲಿ ಗಂಭೀರ ಚರ್ಚೆಗೆ ಕಾರಣವಾಗಿರುವ ಅಧ್ಯಾಯವಾಗಿ ಉಳಿಯಲಿದೆ. ಈ ಘಟನೆಯು ಸಂಸತ್ತಿನ ಇತಿಹಾಸದ ಹಿನ್ನೆಲೆಯಲ್ಲಿ ನೋಡಿದ್ರೆ ಇನ್ನಷ್ಟು ಗಂಭೀರವಾಗಿ ಕಾಣುತ್ತದೆ. ಹಿಂದೆ ಹಲವು ಬಾರಿ ಸದನದಲ್ಲಿ ಗದ್ದಲ, ಪ್ಲಕಾರ್ಡ್ಗಳು, ಘೋಷಣೆಗಳು ನಡೆದಿದ್ರು ಪ್ರಧಾನಮಂತ್ರಿ ಕುಳಿತುಕೊಳ್ಳುವ ಆಸನದವರೆಗೆ ಸದಸ್ಯರು ಸಾಗಿರುವುದು ಅಪರೂಪದ ಘಟನೆ. ಸಂಸತ್ತಿನ ಭದ್ರತಾ ವ್ಯವಸ್ಥೆ, ಶಿಸ್ತು ಮತ್ತು ಸಂಪ್ರದಾಯಗಳು ಇಂಥ ಸ್ಥಿತಿಗಳನ್ನು ತಪ್ಪಿಸಲು ನಿರ್ಮಿಸಲ್ಪಟ್ಟಿವೆ. ಆದರೆ ಬುಧವಾರದ ಘಟನೆ ರಾಜಕೀಯ ಸಂಘರ್ಷ ಅತಿರೇಕದ ಹಂತ ತಲುಪಿದ್ರೆ ಸಂಸತ್ತಿನೊಳಗೂ ನಿಯಂತ್ರಣ ತಪ್ಪಬಹುದು ಎಂಬ ಎಚ್ಚರಿಕೆಯನ್ನು ನೀಡಿದೆ. ಇದು ಕೇವಲ ಸರ್ಕಾರ, ವಿರೋಧ ಪಕ್ಷದ ನಡುವಿನ ಪೈಪೋಟಿಯಲ್ಲ, ದೇಶದ ಪ್ರಜಾಪ್ರಭುತ್ವದ ಗೌರವಕ್ಕೆ ಸಂಬಂಧಿಸಿದ ವಿಷಯವಾಗಿಯೂ ಪರಿಣಮಿಸಿದೆ. ಮುಂದಿನ ದಿನಗಳಲ್ಲಿ ಈ ಘಟನೆ ಪರಿಣಾಮವಾಗಿ ಸದನದ ಶಿಸ್ತು ನಿಯಮಗಳು ಮತ್ತಷ್ಟು ಕಠಿಣವಾಗುವ ಸಾಧ್ಯತೆ ಇದೆ. ವಿರೋಧ ಪಕ್ಷದ ವರ್ತನೆ ಬಗ್ಗೆ ವಿಚಾರಣೆ ನಡೆಯಬಹುದೇ? ಭದ್ರತಾ ಪ್ರೋಟೋಕಾಲ್.
ಗಳಲ್ಲಿ ಬದಲಾವಣೆ ಬರಬಹುದು ಎಂಬ ಪ್ರಶ್ನೆಗಳು ಈಗಲೇ ಚರ್ಚೆಗೆ ಬಂದಿವೆ. ರಾಜಕೀಯ ಹೋರಾಟ ಸಂಸತ್ತಿನ ಗೋಡೆಗಳೊಳಗೆ ಮಿತಿಯಲ್ಲೇ ನಡೆಯಬೇಕು ಅಥವಾ ಬೀದಿ ರಾಜಕೀಯ ಸದನದೊಳಗೂ ನುಗ್ಗುತ್ತಿದೆ ಎಂಬ ಗಂಭೀರ ಆತ್ಮ ಪರಿಶೀಲನೆಗೆ ಈ ಘಟನೆ ಎಲ್ಲಾ ಪಕ್ಷಗಳನ್ನು ಒತ್ತಾಯಿಸುತ್ತದೆ. ಪ್ರಜಾಪ್ರಭುತ್ವದಲ್ಲಿ ವಿರೋಧದ ಧ್ವನಿ ಅಗತ್ಯವೇ ಸರಿ, ಆದ್ರೆ ಅದು ಸಂಸತ್ತಿನ ಘನತೆ ಮತ್ತು ದೇಶದ ಸ್ಥಿರತೆಗೆ ಧಕ್ಕೆಯಾಗದ ರೀತಿಯಲ್ಲಿ ವ್ಯಕ್ತವಾಗಬೇಕು ಎಂಬ ಸಂದೇಶವನ್ನು ಈ ಘಟನೆ ಮತ್ತೊಮ್ಮೆ ಸ್ಪಷ್ಟವಾಗಿ ನೀಡಿದೆ.
ಇದು ಕೇವಲ ಒಂದು ದಿನದ ಗದ್ದಲ ಅಲ್ಲ. ಸಂಸತ್ತಿನಲ್ಲಿ ವಿಷಯಗಳು ಯಾವ ಮಟ್ಟಕ್ಕೆ ಹೋಗುತ್ತಿವೆ ಅನ್ನೋದಕ್ಕೆ ಇದು ಒಂದು ಸೂಚನೆಯಾಗಿದೆ. ಪ್ರತಿಭಟನೆ ಬೇಕು, ಅದರಲ್ಲಿ ಅನುಮಾನವೇ ಬೇಡ. ಆದ್ರೆ ಪ್ರತಿಭಟನೆಗೂ ಒಂದು ಗಡಿ ಇರ್ಬೇಕಲ್ವಾ? ಪ್ರಧಾನಿಯ ಕುರ್ಚಿಯವರೆಗೂ ಹೋಗುವ ಪರಿಸ್ಥಿತಿ ಬಂದ್ರೆ ಅಲ್ಲಿ ಪ್ರಶ್ನೆ ರಾಜಕೀಯದಲ್ಲ, ಅದು ವ್ಯವಸ್ಥೆಯದಾಗುತ್ತದೆ. ಇಂದು ಮೋದಿ ಭಾಷಣ ಆಗ್ಲಿಲ್ಲ, ಆದ್ರೆ ನಾಳೆ ಸಂಸತ್ತಿನ ಶಿಸ್ತು ಹೇಗಿರುತ್ತೆ ಅನ್ನೋ ಪ್ರಶ್ನೆ ಉಳಿದೇ ಇದೆ. ಅಧಿಕಾರ ಬರ್ಬೋದು, ಹೋಗ್ಬೋದು, ಸಾಮಾನ್ಯ. ಆದ್ರೆ ಸಂಸತ್ತಿನ ಘನತೆ ಕಳೆದುಕೊಂಡ್ರೆ ಅದು ಎಲ್ಲರಿಗೂ ಕೂಡ ನಷ್ಟ ಆಗತ್ತೆ. ಇನ್ನು ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ, ಕಮೆಂಟ್ ಮಾಡಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TV ಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.